ಚೆನ್ನಾಗಿದೆ ಎಲ್ಲ ಕಡೆ ತುಂಬಾ ಚೆನ್ನಾಗಿದೆ ಆಮೇಲೆ ಒಂದೇ ಮಾತಿದೆ ಪಿಕ್ಚರ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಬಂದಿದೆ ಎಲ್ಲ ಕಡೆ ಕಲೆಕ್ಷನ್ಸ್ ಚೆನ್ನಾಗಿದೆ ಆಮೇಲೆ ಥಿಯೇಟರ್ ಜನ ಬರ್ತಾ ಇದ್ದಾರೆ ಅನ್ನೋದನ್ನ ಮಾತು ನಿಜ ಮಾಡಿದ್ದೀವಿ ಇಲ್ಲ ಅದೊಂದು ಪಾತ್ರ ತುಂಬಾನೇ ಏನಂತೀವಿ ಭಕ್ತಿಲಿ ಬಹಳ ಒಂದು ಮೆಚ್ಚು ಮೆಚ್ಚುಗೆ ಆಗಿದ್ದಂಥ ಪಾತ್ರ ಅದು ಸೊ ಆ ಪಾತ್ರದಲ್ಲಿ ಒಂದು ಪ್ರೀಕ್ವೆಲ್ ಮಾಡ್ಬೇಕಂತ ಅವಾಗಿಂದ ಇತ್ತು ಮನಸ್ಸು ಪ್ರೀಕ್ವೆಲ್ ಏನಾಗುತ್ತೆ ಏನಾಗುತ್ತಂದ್ರೆ ನಾವು ಏಳು ವರ್ಷದಿಂದ ಮಾಡಿದ್ವಿ ಮಸ್ತಿ ಇವಾಗ ಪ್ರೀಕ್ವೆಲ್ ಮಾಡಿದ್ರೆ ಬಹಳ ಅಚ್ಚುಕಟ್ಟೆ ಮಾಡಿದ್ರು ಅಂತ ಅನ್ನೋದು ಸೊ ತುಂಬಾ ಅದಕ್ಕೆ ಜನ ಇಷ್ಟು ಮಟ್ಟಿಗೆ ಮೆಚ್ಚಾರೆ ಅಂದ್ರೆ ಈ ವಾರ ತಾರೀಕಿಂದ ತಮಿಳು ತೆಲುಗು ಎರಡು ರಿಲೀಸ್ ಆಗ್ತಿದೆ ಸೊ ಎಲ್ಲ ಕಡೆ ಒಳ್ಳೆ ಪ್ರತಿಕ್ರಿಯೆ ಬರುತ್ತೆ ಇವಾಗ ನಾನು ನೆಕ್ಸ್ಟ್ ಇವಾಗ ಸಿರ್ಸಿಗೆ ಹೋಗ್ತೀನಿ ಸಾಯಂಕಾಲ ನಾಳೆ ಹುಬ್ಳಿ ತಿರ್ಗ ನಾಳಿದ್ದು ರಾಣಿಬೆನ್ನೂರು ತುಮಕೂರು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತೀವಿ ಮತ್ತೆ ಬೇರೆ ಆಮೇಲೆ ಇವನ್ ಹೊರದೇಶದಲ್ಲೂ ಅಬ್ರಾಡ್ಲು ಯು ಎಸ್ ಲು ತುಂಬಾ ಚೆನ್ನಾಗಿ ಓಪನ್ ತಗೊಂಡಿದೆ ಆಮೇಲೆ ದುಬೈಲಿ ಜರ್ಮನಿ ಎಲ್ಲ ಕಡೆನೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ತಗೊಂಡಿದೆ ಅಂದ್ರೆ ಸಿನಿಮಾ ಇದು ಬಹಳ ಏನಂತೀವಿ ಆಳವಾದ ಸಿನಿಮಾ ಜನಗಳಿಗೆ ಮುಟ್ಟುವಂತ ಸಿನಿಮಾ ಯಾಕಂದ್ರೆ ಇದರಲ್ಲಿ ಬಹಳಷ್ಟು ಒಂದು ಸೂಕ್ಷ್ಮ ಪಾಯಿಂಟ್ಸ್ ಇದೆ ಬರೀ ಕಮರ್ಷಿಯಲ್ ಕೋಸಕ್ಕೆ ಮಾಡಿರೋದು ಬಹಳ ಒಂದು ಏನಂತೀವಿ ಬಹಳ ಸೂಕ್ಷ್ಮ ಪಾಯಿಂಟ್ಸ್ ಅದು ತುಂಬಾ ಚೆನ್ನಾಗಿ ರಚಕನ ಆದ್ರೆ ಆ ಸ್ಕ್ರೀನ್ ಸಿನಿಮಾ ನಾವೇನು ಒಂದು ಕಥೆ ರೆಡಿ ಮಾಡ್ತೀವಿ ಎಂಟರ್ಟೈnment ಜೊತೆಲಿ ಒಂದು ಸರ್ಟನ್ ಪಾಯಿಂಟ್ ಇದೆ ತುಂಬ ಚೆನ್ನಾಗಿ ಮಾಡಿದೆ ಸರಿ ಇಲ್ಲ ಇವಾಗ ಸ್ವಲ್ಪ ಸುಧಾರಿಸಿದೆ ಇನ್ನೊಂದು ಆಪರೇಷನ್ ಇದೆ ಅದು ನೆಕ್ಸ್ಟ್ ಮಂತ್ ಯು ಎಸ್ ಹೋಗ್ತೀವಿ ಹೋಗ್ತಿದ್ದೆ ಯು ಎಸ್ ಗೋರ್ಟ್ ಬಂದ ಮೇಲೆ ಇವಾಗ ಆಯ್ತು ಚೆನ್ನಾಗಿ ಇವಾಗ ಪರವಾಗಿಲ್ಲ ಒಂದು ಲೆವೆಲ್ ಸುಧಾರಿಸಿದೆ ಈ ನೆಕ್ಸ್ಟ್ ಮಂತ್ ಒಂದು ಆಪರೇಷನ್ ಬಂದಿದೆ ಯು ಎಸ್ ಟು ಅದು ಗೋರ್ಟ್ ಬಂದ ಮೇಲೆ ಜನವರಿಂದ ವಾಪಸ್ ತಿರ್ಗಾ ಸರ್ ನೆಕ್ಸ್ಟ್ ಬಂದ್ರೆ ಫಾರ್ಟಿ ಫೈವ್ ಮುಗಿಸಿದೆ ಅದು ರಿಲೀಸ್ ರೆಡಿ ಇದೆ ರಿಲೀಸ್ ಬರ್ತಾ ಇದೆ ನೆಕ್ಸ್ಟ್ ಇಯರ್ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಒನ್ ತರ್ಟಿ ಒಂದು ಎಸ್ ಇಲ್ಲ ಅದು ನಡೀತಾ ಇದೆ ಇನ್ನೊಂದು ತೆಲುಗು ರಾಮ್ ಶರಣ್ ಜೊತೆ ನಮ್ಮದೇ ಹೋಮ್ ಪ್ರೊಡಕ್ಷನ್ ಒಂದು ಆನಂದ್ ಅಂತ ಫಾರ್ ಆನಂದ್ ಅಂತ ಒಂದು ರಿಜಿಸ್ಟರ್ ಮಾಡಿದೆ ಅದೊಂದು ಮಕ್ಕಳು ಚಿತ್ರ ಒಂದು ವಿಭಿನ್ನವಾಗಿರುತ್ತೆ ನಮ್ಮ ಸಮಸ್ಯೆಯಲ್ಲಿ ಯಾವ್ದು ವಿಭಿನ್ನ ಮಾಡಬೇಕು ಅಂತ ಆಸೆ ಇವಾಗ ನೆಕ್ಸ್ಟ್ ಜನ್ವರಿ ಫೆಬ್ರವರಿಲಿ ನನ್ನ ಮಗಳ ಸಿನಿಮಾ ರಿಲೀಸ್ ಆಗುತ್ತೆ ನಿವೇದಿತ ಫೈರ್ ಫ್ಲೈ ಅಂತ ಸೊ ಅದೊಂದು ಸೊ ಪ್ರತಿ ಪ್ರತಿ ವರ್ಷ ಒಂದೊಂದು ಸಿನಿಮಾ ಬರ್ತಾ ಬಟ್ ಏನಂದ್ರೆ ಏನಂದ್ರೆ ತುಂಬಾ ಸಾಕಷ್ಟು ತಯಾರಿಗಳು ಬೇಕು ಅದು ಡೈರೆಕ್ಟ್ರಿಗೂ ಮಾತಾಡಿದ್ದೀವಿ ಅವ್ರಿಗೆ ಮಾತಾಡಿದೀವಿ ಅದು ಸಾಕಷ್ಟು ತಯಾರಿಗಳು ಬೇಕು ಯಾಕಂದ್ರೆ ಮಾಡ್ಬೇಕಾದ್ರೆ ಅಥೆಂಟಿಕಾ ಮಾಡ್ಬೇಕು ಸುಮ್ಮನೆ ಏನು ತಮಾಷೆ ಮಾಡೋದಲ್ಲ ಯಾಕಂದ್ರೆ ಹಿಸ್ಟ್ರಿ ಆಗಿರೋದ್ರಿಂದ ಅದನ್ನ ಬಹಳ ಅಚ್ಚುಕಟ್ಟೆ ಮಾಡ್ಬೇಕು ಬಟ್ ಮಾಡ್ತೀವಿ ಖಂಡಿತ ಮಾಡ್ತೀವಿ